ಸರ್, ಸ್ವಾಭಿಮಾನ BJP ಕಾರ್ಯಕರ್ತರು ಅಂತೇಳಿ ಕಳೆದ ಒಂದು 2 ತಿಂಗಳಿಂದ ಅಂಡಿಗನಾಳ ಒಂದು ಚೌಟ್ರಿಯಲ್ಲಿ ತಾವೆಲ್ಲ ಸೇರಿ ನಾಯಕತ್ವ, ಸ್ಥಳೀಯ ನಾಯಕತ್ವ ಬೇಕು ಅಂತೇಳಿ ಒಂದು ಪ್ರೆಸ್ ಮೀಟ್ ಕೂಡ ಆಯಿತು. ಅದು ಏನಾಯ್ತು ಸರ್? ಮತ್ತೆ ರಾಜಣ್ಣ ಈಗ ಮತ್ತೆ ಪುನಃ ಸಿಕಲ್ ರಾಮಚಂದ್ರಗೌಡರ ಜೊತೆ ಹೋದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಸರ್, ಈಗ BJPಯಲ್ಲಿ ತಾವು ಹಿರಿಯ ರಾಜಕಾರಣಿಗಳಾಗಿರ್ತೀರಿ, ಹಲವಾರು ವರ್ಷಗಳಿಂದ ಪಕ್ಷ ಸಂಘಟನೆ ತೋರಿಸ್ಕೊಂಡಿರ್ತೀರಿ. ಈಗ ಕೆಲವು ದಿನಗಳಿಂದ ಈಗ ಜಿಲ್ಲಾಧ್ಯಕ್ಷರಾಗಿ ಸಿಕಲ್ ರಾಮಚಂದ್ರೇಗೌಡರು ಆಯ್ಕೆಯಾಗಿರ್ತಾರೆ. ಅವ್ರನ್ನ ವಿಶ್ ಮಾಡೋದಾಗಿರ್ಬೋದು, ತಮ್ಮ ಏನು ಬೆಂಬಲಿಗರಾಗಿರ್ಬೋದು, ಇದುವರೆಗೂ ಭೇಟಿಯಾಗಿರಲ್ಲ. ಅವರು ತಮ್ಮ ಹತ್ರ ಭೇಟಿಯಾಗಿರ್ತಾರೋ ಇಲ್ಲ ಗೊತ್ತಿಲ್ಲ. ಮುಂದಿನ ರಾಜಕಾರಣದ ಬೆಳವಣಿಗೆ ಯಾವ ಥರ ಇರುತ್ತೆ ಸರ್, ನಿಮ್ಮ ಸಂಗಡಿಗರದು ಮತ್ತು ನಿಮ್ಮದು? ಸರ್, ಈಗ ರಾಜಣ್ಣ ಜೊತೆಯಲ್ಲಿರುವಂಥ ಬೆಂಬಲಿಗರು ಇವತ್ತು ನಿಮ್ಮ ಜೊತೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ನಾಯಕತ್ವ ಏನಾದರೂ ಇಲ್ಲಿ ಬಂದು ಬಂಡಾಯ BJPಯಲ್ಲಿ ಏನಾದರೂ ನೀವೇನಾದರೂ ಸ್ಪರ್ಧೆ ಮಾಡ್ತೀರಾ?
ನಾನೊಂದು 3 ZP 3 TPS 4 ಪಂಚಾಯತಿಗಳೊಂದು 10 ಪಂಚಾಯತಿ ಸಿಕ್ಕಿದಾಗ ಅವತ್ತು ನನಗೆ ಲೀಡರ್ಶಿಪ್ ಬರುತ್ತೆ. ಅದುವರೆಗೂ ನಾನು ಕಾರ್ಯಕರ್ತನಾಗಿದ್ದೆ.
ಅರ್ಥಪೂರ್ಣವಾದ ಹುಟ್ಟುಹಬ್ಬ ದೇವರಾಜ್ರವರು ಅಂಧ ಮಕ್ಕಳೊಂದಿಗೆ ಹಂಚಿಕೊಂಡ ಸಮಾಜ ಸೇವೆಗೆ ಹೊಸ ಅರ್ಥ ನೀಡಿದ ಕ್ಷಣ. ಬಿಜೆಪಿ ಮುಖಂಡರು, ಸಮಾಜ ಸೇವಕರು ಹಾಗೂ ವಿದ್ಯಾದಾತರು ಆಗಿರುವ ಸ್ಕೂಲ್ ದೇವರಾಜ್ರವರ 47ನೇ ಹುಟ್ಟುಹಬ್ಬ ಈ ಬಾರಿ ವಿಶೇಷವಾಗಿ ಅರ್ಥಪೂರ್ಣ ಆಚರಣೆಯ ಮೂಲಕ ಗಮನ ಸೆಳೆದಿದೆ. ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಿಷ್ಠ ಭಕ್ತನಾಗಿರುವುದು ಎಲ್ಲರಿಗೂ ತಿಳಿದ ಸಂಗತಿ. ಆದರೆ ಈ ಬಾರಿ ರಾಜಕೀಯ ಭಾವನೆಗಳ ಮೀರಿದಂತೆ ಮನುಷ್ಯತ್ವದ ಬೆಳಕು ಹಂಚಿದಂತೆ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟ ನಗರದ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಮಕ್ಕಳೊಂದಿಗೆ ಸರಳವಾಗಿ ಬ್ಯಾನರ್, ಬಂಟಿಂಗ್, ಪಟಾಕಿ ಸಿಡಿಸದೆ ಕೇಕ್ ಕತ್ತರಿಸಿ ಬೆಳಗಿನ ಉಪಹಾರ ನೀಡುವ ಮೂಲಕ ಅಭಿಮಾನಿಗಳು ಆಚರಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ಶೋಭಾಯಾತ್ರಾ ಆಚರಣಾ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ದೇವರಾಜ್ ಅವರಿಗೆ 100 ವರ್ಷದ ಆಯುಷ್ಯು, ಆರೋಗ್ಯ ಹಾಗೂ ನೆಮ್ಮದಿ ಲಭಿಸಿ ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಭಗವಂತನ ಆಶೀರ್ವಾದ ಇರಲಿ ಎಂದು ಹಾರೈಸಿದರು.
ಈ ದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದೇವರಾಜಣ್ಣನವರ 47ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಅವರಿಗೆ ಅನ್ನದಾಸೋಹ ಮಾಡುವ ಮುಖಾಂತರ 47ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ದೇವರು ಇನ್ನೂ ಆರೋಗ್ಯ, ಆಯುಷ್ಯ ಎಲ್ಲ ನೀಡಿ ದೇವರಾಜಣ್ಣವರು 100 ವರ್ಷ ಸುಖ ಸಂತೋಷದಿಂದ ಬಾಳಬೇಕು ಅಂತ ದೇವರಾಜ BJP ಕಾರ್ಯಕರ್ತರು ಹಾಗೂ ದೇವರಾಜಣ್ಣ ಅಭಿಮಾನಿಗಳ ಬಳಗದವರು ಕೊಡ್ತಾ ಇದ್ದೀರಿ.
ಮುಖಂಡರಾದ ಕೊತ್ನೂರು ರವಿಚಂದ್ರ ಮತ್ತು ಗುಡಿಹಳ್ಳಿ ಮಂಜುನಾಥ್ ಸಹ ಅವರ ಸಮಾಜಮುಖಿ ಕಾರ್ಯಗಳನ್ನು ಪ್ರಸ್ತಾಪಿಸಿ, ದೇವರಾಜ್ರವರು ಬಿಜೆಪಿಯ ಹಿರಿಯ ರಾಜಕಾರಣಿ ಹಾಗೂ ಸಮಾಜ ಸೇವಕರು ಹೌದು, ಅದರಂತೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದರೊಂದಿಗೆ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರ ಸೇವೆ ಎಲೆಮರೆಯ ಕಾಯಿಯಂತೆ ಮಾಡುತ್ತಿರುವ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಲು ನಮಗೆ ಖುಷಿ ನೀಡಿದೆ ಎಂದು ತಿಳಿಸಿದರು.
ಮಿತ್ರರೇ ಹಾಗೂ ಇಲ್ಲಿ ಸೇರಿರುವ ನನ್ನ ಗೆಳೆಯರೇ, ಈ ದಿನ ನಮ್ಮ ದೇವರಾಜಣ್ಣವರು, ಸ್ಕೂಲ್ ದೇವರಾಜಣ್ಣ ಅಂತ ಕರಿತೀವಿ ನಾವು, ಲಕ್ಷ್ಮೀ ಇದು ಸ್ಕೂಲ್ ದೇವರಾಜಣ್ಣ ಅಧ್ಯಕ್ಷರು. ಇವರು ಹುಟ್ಟಿದಬ್ಬ ಎಷ್ಟನೇ ವರ್ಷದಣ್ಣ? 47ನೇ ಹುಟ್ಟಿದಬ್ಬವನ್ನು ಇಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ಆಶಾ ಅಂಧ ಮಕ್ಕಳ ಶಾಲೆಯಲ್ಲಿ ಇವತ್ತು ನಮ್ಮ ಗೆಳೆಯರ ಬಳಗದಿಂದ ಮಾಡ್ತಾಯಿದ್ದೀವಿ. ದೇವರಾಜಣ್ಣಂಗೆ ಆ ಶಿವ ಆಯಸ್ಸು, ಆರೋಗ್ಯ, ಅಧಿಕಾರ, ಅಂತಸ್ತು, ನೆಮ್ಮದಿ, ಎಲ್ಲದಕ್ಕಿಂತ ನೆಮ್ಮದಿ ಇಂಪಾರ್ಟೆಂಟು, ಎಲ್ಲ ಕೊಡಲಿ ಅಂತೇಳಿ ಅವರು ನನ್ನ ಕಡೆಯಿಂದ ಶುಭಾಶಯಗಳನ್ನು ಕೊಡ್ತಾಯಿದ್ದೀನಿ.
ಏನಿವತ್ತು ನಾವು ಶಿಡ್ಲಘಟ್ಟದ ಅಂಧ ಮಕ್ಕಳ ಶಾಲೆಯಲ್ಲಿ ನಮ್ಮ BJP ಶಿಡ್ಲಘಟ್ಟದ BJP ಮುಖಂಡರು ಮತ್ತು ಜಿಲ್ಲಾ ನಿಕಟಪೂರ್ವ ಜಿಲ್ಲಾ BJP ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ದೇವರಾಜಣ್ಣವರ ಹುಟ್ಟಿದಬ್ಬವನ್ನು ಈ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ಕೊತಾ ಇದ್ದೀವಿ. ಇವರು ತುಂಬ ಯುವಕರಲ್ಲಿ ಸ್ಫೂರ್ತಿ ತುಂಬಿದಂಥವರು ರಾಜಕೀಯ ವಿಷಯದಲ್ಲಿ ನಮ್ಮ BJP ಪಕ್ಷದಲ್ಲಿ, ಹಾಗೂ ಇವ್ರದೇ ಆದಂಥ ಒಂದು ಕ್ಷೇತ್ರ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಿಕೊಂಡು ಅವರು ಶಾಲೆಯನ್ನು ಮೊನ್ನೆ ಕಳೆದ ಸಾಲಿನಲ್ಲಿ SSLC ವಿದ್ಯಾರ್ಥಿಗಳ ಒಂದು ಉತ್ತೀರ್ಣರಾಗಿರ್ತಕ್ಕಂಥ ಒಂದು ವಿಷಯ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಅಂಥ ಒಂದು ಸಾಧನೆ ಮಾಡಿಕೊಂಡು ಎಲೆಮರೆಕಾಯಿ ಅಂತೆ ಒಂದು ಸ್ವಲ್ಪ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳು ಮಾಡಿಕೊಂಡು ಅವ್ರದ್ದೇ ಆದಂಥ ಸಾಮಾಜಿಕ ಒಂದು ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವರ ಹುಟ್ಟಿದಬ್ಬ 47ನೇ ಹುಟ್ಟಿದಬ್ಬ ಏನಿದೆ ಇವತ್ತು ಇಲ್ಲಿ ಎಲ್ಲ ಅವರ ಅಭಿಮಾನಿಗಳು ಮತ್ತು BJP ಕಾರ್ಯಕರ್ತರು ಸೇರಿ ಒಂದು ಸಣ್ಣ ಪ್ರಮಾಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ನಾವು.
ದಿನದ ವಿಶೇಷ ಕ್ಷಣವೆಂದರೆ ಅಂಧ ಮಕ್ಕಳೊಂದಿಗೆ ಸಂತಸ ಹಂಚಿಕೊಂಡ ಕ್ಷಣ. ಮಕ್ಕಳಿಗೆ ಬೆಳಗಿನ ಉಪಹಾರ ನೀಡಿದ ದೇವರಾಜ್, ಇಂದು ನನ್ನ ಜೀವನದ ಅತ್ಯಂತ ತೃಪ್ತಿದಾಯಕ ಕ್ಷಣಗಳಲ್ಲಿ ಒಂದಾಗಿದೆ. ಸಮಾಜಕ್ಕೆ ಕೊಡುಗೆ ನೀಡುವುದು ನನ್ನ ಧ್ಯೇಯ ಎಂದು ಹೇಳಿದರು.
ಏನಿವತ್ತು ನನ್ನ 47ನೇ ಹುಟ್ಟಿದಬ್ಬನ ನಾನು ಯಾವತ್ತೂ ಆಚರಣೆ ಮಾಡ್ಕೊಂಡಿಲ್ಲ. ಆದ್ರೂ ಇವತ್ತೇನು ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ನಾವು ಯಾವತ್ತು ಹೇಳ್ತಾ ಇರ್ತೀವಿ ಒಂದು ವಿಷಯ, ಎಲ್ಲ ಸ್ನೇಹಿತರಾಗಿರೋಣ ಶಿಡ್ಲಘಟ್ಟದಲ್ಲಿ, BJP leadership ಏನು ಬೇಡ ಅಂತ ಮೊದಲಿಂದ ಹೇಳ್ಕೊಂಬರ್ತಾಯಿದ್ದೀನಿ. ಹಾಗಾಗಿ ಎಲ್ಲ ಸ್ನೇಹಿತರು ಇವತ್ತು ನನಗೆ ಇಲ್ಲ ಹುಟ್ಟುಹಬ್ಬ ಮಾಡ್ಕೊಂಡು ಅಂಧ ಮಕ್ಕಳು ಅಂತೇಳಿ ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲನೇದಾಗಿ ಕೃತಜ್ಞತೆ ಹೇಳ್ತೀನಿ. ಜೊತೆಯಲ್ಲಿ ನಾವು ಹುಟ್ಟಿದಬ್ಬ ಮಾಡ್ಕೊಳ್ಳೋಕೆ ಎಷ್ಟು ಅದೃಷ್ಟವಂತರಂದರೆ, ಇಲ್ಲಿ ಅಂಧ ಮಕ್ಕಳ ಶಾಲೆಯಲ್ಲಿ ಬಂದಾಗ ನಾವು 1000 ಕೋಟಿಗೆ ಬಂದರೂ ನಮಗೆ ಕೊಟ್ಟ ಆರೋಗ್ಯ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ ದೇವರು, ಕಣ್ಣು ಕಾಲು ಎಲ್ಲ. ಅದಕ್ಕಿಂತ ದೊಡ್ಡದು ಏನೇನಿಲ್ಲ. ನಮ್ಮ ಆಸ್ತಿ ಫಸ್ಟ್ ಮೊದಲನೇ ಆಸ್ತಿ ಏನಂದರೆ ಸೃಷ್ಟಿ ಕೊಟ್ಟಿರೋಂಥ ಮನುಷ್ಯನಲ್ಲಿರುವಂಥ ಕಣ್ಣು ಕಾಲು ಎಲ್ಲ ಕರೆಕ್ಟಾಗಿದೆಯಲ್ಲ, ಅದೇ ನಮ್ಮ ಸಾವಿರ ಕೋಟಿ ಕೊಟ್ಟರು ಅದು ಸಿಗಲ್ಲ. ಇವತ್ತು ಇಂಥ ಅಂಧ ಮಕ್ಕಳ ಜೊತೆ ನಾನು ಇದು ಮಾಡ್ತಾ ಇರೋದು ನಮ್ಗೆ ತುಂಬ ಇದಾಗ್ತಾಯಿದೆ, ಸಂತೋಷ ಆಗ್ತಾಯಿದೆ. ಜೊತೆಯಲ್ಲಿ ಹಾಗಾಗಿ ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾಲ್ಕು ಜನ ಉಪಯೋಗ ಬದುಕಬೇಕಂತೇಳಿ ನಾನು ಮನಸ್ಪೂರ್ವಕವಾಗಿ ನಮ್ಮ ಸ್ನೇಹಿತರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲರಿಗೂ ಇದೇ ಹೇಳ್ತೀನಿ. ಹಾಗಾಗಿ ಎಲ್ಲರೂ ನಿಮ್ಮ ಆಶೀರ್ವಾದ ಇಷ್ಟೆಲ್ಲ ಕರೆದು ನಮ್ಗೆ ಆಶೀರ್ವಾದ ಮಾಡಿದ್ರಿ, ನನಗೆ ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ರಾಜಕೀಯದ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಅವರು ನಿಶ್ಚಲವಾಗಿ ಹೇಳಿದ್ದು, ನಾನು ಬಿಜೆಪಿ ಧೋರಣೆಗೆ ನಿಷ್ಠೆಯಿಂದ ನಿಂತಿದ್ದೇನೆ. ಮೋದಿಜಿಯವರ ಕಾರ್ಯಶೈಲಿ ನನ್ನನ್ನು ಸ್ಫೂರ್ತಿಗೊಳಿಸಿದೆ. ಆದರೆ ಯಾವುದೇ ಹುದ್ದೆಗಿಂತಲೂ ಸಮಾಜ ಸೇವೆ ಮುಖ್ಯ. ಜನರ ಹಿತವೇ ನನಗೆ ಪ್ರಥಮ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ನಾಯಕನಾಗುವುದು ಮುಂದೆ ಬರುವ ಚುನಾವಣೆಗಳಲ್ಲಿ ಗೊತ್ತಾಗುತ್ತದೆ ಎಂದು ತಿಳಿಸಿದರು.
ಸರ್, ಈಗ ಬಿಜೆಪಿಯಲ್ಲಿ ತಾವು ಹಿರಿಯ ರಾಜಕಾರಣಿಗಳಾಗಿರ್ತೀರಿ, ಹಲವಾರು ವರ್ಷಗಳಿಂದ ಪಕ್ಷ ಸಂಘಟನೆ ತೋರಿಸ್ಕೊಂಡಿರ್ತೀರಿ. ಈಗ ಕೆಲವು ದಿನಗಳಿಂದ ಈಗ ಜಿಲ್ಲಾಧ್ಯಕ್ಷರಾಗಿ ಸಿಕಲ್ ರಾಮಚಂದ್ರೇಗೌಡರು ಆಯ್ಕೆ ಆಗಿರ್ತಾರೆ. ಅವ್ರನ್ನ ವಿಶ್ ಮಾಡೋದಾಗಿರ್ಬೋದು, ತಮ್ಮ ಏನು ಬೆಂಬಲಿಗರಾಗಿರ್ಬೋದು, ಇದುವರೆಗೂ ಭೇಟಿಯಾಗಿರಲ್ಲ. ಅವರು ತಮ್ಮ ಹತ್ರ ಭೇಟಿಯಾಗಿರ್ತಾರೋ ಇಲ್ಲ ಗೊತ್ತಿಲ್ಲ. ಮುಂದಿನ ರಾಜಕಾರಣದ ಬೆಳವಣಿಗೆ ಯಾವ ಥರ ಇರುತ್ತೆ ಸರ್, ನಿಮ್ಮ ಸಂಗಡಿಗರದು ಮತ್ತು ನಿಮ್ಮದು?
ಈಗ ನಾವು ಯಾರನ್ನೂ, ನಾನು ಆವಾಗಲೇ ಹೇಳಿದೆ, ನಾನು ಲೀಡ್ರ್ ಅಲ್ಲ ಅಂತ, ನಾನು ಕಾರ್ಯಕರ್ತ. ಶಿಡ್ಲಘಟ್ಟದಲ್ಲಿ BJP ಏನಾದರೂ ಬೆಳಿಬೇಕಾದ್ರೆ ಎಲ್ಲರೂ ಲೀಡರ್ಗಳಾದರೆ, ನನ್ನಂಥವ್ರು 10 ಜನ ಲೀಡರ್ ಆದರೆ ಅವತ್ತು ನಾವು ಶಕ್ತಿಯುತವಾಗಿ BJP ಬೆಳಿಬೋದು. ಈಗ ಬಂದವರು ನಾವೇ ಲೀಡರ್ ಅಂತೇಳಿ ಅನ್ಕೊಂಡ್ರಲ್ಲ, ಹಂಗಾಗಿ ಸ್ವಲ್ಪ ನಮ್ಮ ಕಾರ್ಯಕ್ರಮ ಮೊದಲಿಂದ ನಾವು ಒಂದೇ ಇದರಲ್ಲಿದ್ದೀವಿ. ಎಲ್ಲರೂ ಕಾರ್ಯಕರ್ತರಾಗಿರೋಣ, ಫ್ರೆಂಡ್ಸ್ ಆಗಿರೋಣ, ಎಲ್ಲರೂ ಕಟ್ಟೋಣ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವರು ಫೋನ್ ಮಾಡಿದ್ರು, ನಾವು ವಿಶ್ ಮಾಡಿದ್ದೀವಿ. ಹಂಗಾಗಿ ನಮಗೆ ಅವರಿಗೆ ವೈಯಕ್ತಿಕವಾಗಿ ಏನಿಲ್ಲ. ಕೆಲವು ಅವರು BJP ವಿರುದ್ಧ ನಡವಳಿಕೆಗಳು ಇರೋದ್ರಿಂದ ನಮ್ಗೆ ಸಂಬಂಧ ಬಿಟ್ಟರೆ ಅವ್ರ ವೈಯಕ್ತಿಕ ನಮಗೆ ಅವ್ರಿಗೇನು ಸಂಬಂಧ. ಒಬ್ಬ BJP ಜಿಲ್ಲಾಧ್ಯಕ್ಷರಾದರೆ ಎಷ್ಟು ಸರಳವಾಗಿ ಇರ್ತಾರೆ ಅಂತ ಗೊತ್ತಿಲ್ಲ. ಹಾರ ಹಾಕ್ಸ್ಕೊಳ್ತಾರ ಇಲ್ಲ, BJP system ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಷ್ಟು ದಿವಸ ಕತ್ತಲಲ್ಲಿ ಇರೋಕ್ಕಾಗುತ್ತೆ? ನಮ್ಮ ಸ್ನೇಹಿತರಿಗೆಲ್ಲ ಯಾವಾಗ ಎಷ್ಟು ದಿನ ಕತ್ತಲಲ್ಲಿ ಬೆಳಕು ಬಂದೇ ಬರುತ್ತೆ, ಕಾಯೋಣ, ದುಡ್ಡುಗೇಡೋದು ಬೇಡ ಅಂತ ಹೇಳ್ತಾ ಇದೀವಿ. ಜೊತೆಲಿ ಅವ್ರಿಗೆ ಸಹಕಾರವನ್ನು ಕೊಡ್ತೀವಿ ನಾವು ಆ ಥರ.
ಸರ್, ಸ್ವಾಭಿಮಾನ ಬಿಜೆಪಿ ಕಾರ್ಯಕರ್ತರು ಅಂತೇಳಿ ಕಳೆದ ಒಂದೆರಡು ತಿಂಗಳಿಂದ ಅಂಡಿಗನಾಳ ಒಂದು ಚೌಟ್ರಿಯಲ್ಲಿ ತಾವೆಲ್ಲ ಸೇರಿ ನಾಯಕತ್ವ, ಸ್ಥಳೀಯ ನಾಯಕತ್ವ ಬೇಕು ಅಂತೇಳಿ ಒಂದು ಪ್ರೆಸ್ ಮೀಟ್ ಕೂಡ ಆಯಿತು. ಅದು ಏನಾಯ್ತು ಸರ್? ಮತ್ತೆ ರಾಜಣ್ಣ ಈಗ ಮತ್ತೆ ಪುನಃ ಸಿಕಲ್ ರಾಮಚಂದ್ರಗೌಡರ ಜೊತೆ ಹೋದರು.
ಈಗ ಅವತ್ತು ರಾಜಣ್ಣವರೇ, ನಾವೇನು ರಾಜಣ್ಣ ಇದು ಇಲ್ಲ, ರಾಜಣ್ಣ ಬೆಂಗಳೂರು ಇವರು ಅವರೇನು ಪಾಪ ಕೆಲವೆಲ್ಲ ರಾಜಣ್ಣ ನಂಬ್ಕೊಂತ ತುಂಬ ಜನ ಕಾರ್ಯಕರ್ತರು ತುಂಬ ವರ್ಷದಿಂದ ಅವ್ರು ನಂಬ್ಕೊಂಡಿದ್ರು. ಇವತ್ತು ಅವ್ರ ನಡವಳಿಕೆ ಸರಿ ಇಲ್ಲ, ರಾಮಚಂದ್ರ ಗೌಡ್ರ ನಡವಳಿಕೆ ಸರಿ ಇಲ್ಲ, ಅದು ಸರ್ಮಾಣ ಅಂತ ಹೇಳಿ ಮಾಡಿದ್ರು. ನಮ್ಮನ್ನು ಕರೆದ್ರು, ನಾವು ಹೋಗಿದ್ವಿ, ಎಲ್ಲ ಮಾಡಿದ್ವಿ. ಈಗ ಮತ್ತೆ ರಾಮಚಂದ್ರ ಗೌಡ್ರ ನಡವಳಿಕೆ ಸರಿ ಇರ್ಬೋದು ಅಂತ ಅನ್ಸಿರ್ಬೋದು, ಹೋಗಿಲ್ಲ. ಬಟ್ ನಮ್ಮನ್ನು ಕರೆದಿದ್ದಾರೆ ರಾಜಣ್ಣವರು, ಸರ್ ಹಿಂಗೆಲ್ಲ ಕೊಡೋಣ ಅಂತ. ನಾವು ಹೇಳಿದ್ವಿ, ಕಾಲ ಬರಲಿ ರಾಜಣ್ಣ ಅಂತ ಹೇಳಿದ್ವಿ. ಪಾಪ ದೈವ ನಮ್ಮನ್ನೇನು ಕರೀದಿರೇನು ಹೋಗಿಲ್ಲ, ನಮ್ಮನ್ನು ಕರೆದು.
ಸರ್, ಈಗ ರಾಜಣ್ಣ ಜೊತೆಯಲ್ಲಿರುವಂಥ ಬೆಂಬಲಿಗರು ಇವತ್ತು ನಿಮ್ಮ ಜೊತೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ನಾಯಕತ್ವ ಏನಾದರೂ ಇಲ್ಲಿ ಬಂದು ಬಂಡಾಯ ಬಿಜೆಪಿಯಲ್ಲಿ ಏನಾದರೂ ನೀವೇನಾದರೂ ಸ್ಪರ್ಧೆ ಮಾಡ್ತೀರಾ?
ನಾನು ಒಂದು ಮಾತು ಹೇಳಿದೆ ಅವಾಗೆ, ನಾಯಕರೇ ಇನ್ನೂ ಇಲ್ಲ ಅಂತ, ನಮ್ಮ ಫ್ರೆಂಡ್ಸ್ ಅಷ್ಟೇ. ಈಗ ಭರತ್ ಆಗ್ಬೋದು, ಇವರೆಲ್ಲ ಬಂದು ನನ್ನ ಫ್ರೆಂಡ್ಸ್ ಇದು ಹೊರತು ನಾನು ಯಾವತ್ತೂ ಲೀಡರ್ಶಿಪ್ ಅಂತ ಹೇಳಿ ಎಲ್ಲರೂ ಕಾರ್ಯಕರ್ತರು. ಈಗ ಕಾರ್ಯಕರ್ತ ಯಾವತ್ತು ಗೊತ್ತಾ ನಾವು ಲೀಡರ್ಶಿಪ್ ಬೆಳೆಯೋದು? ನಾನೊಂದು 3 ZP, 3 TPS, 4 ಪಂಚಾಯತಿಗಳೊಂದು 10 ಪಂಚಾಯತಿ ಸಿಕ್ಕಿದಾಗ ಅವತ್ತು ನನಗೆ ಲೀಡರ್ಶಿಪ್ ಬರುತ್ತೆ. ಅದುವರೆಗೂ ನಾನು ಕಾರ್ಯಕರ್ತನಾಗಿರ್ತೀನಿ. ಲೀಡರ್ಶಿಪ್ ಬರ್ಬೇಕಾದ್ರೆ ಅಲ್ಲಿಂದ ಬರಬೇಕು, ಪಕ್ಷ ಸಂಘಟನೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಅವತ್ತು ನನಗೆ ಲೀಡರ್ಶಿಪ್ ಬರುತ್ತೆ. ನನ್ನ ನೇತೃತ್ವದಲ್ಲಿ ಇಷ್ಟೆಲ್ಲ ಗೆದ್ದಾಗ ಬರುತ್ತೆ ಆ ಲೀಡರ್ಶಿಪ್. ಇವಾಗ ನಾನೇ ನಾಯಕತ್ವ ಬೆಂತೊಟ್ಕೊಂಡು ಅದನ್ನ ನಾಯಕತ್ವ ಅನ್ಸಲ್ಲ. ನಾವು ಪ್ರಾಮಾಣಿಕ ಕಾರ್ಯಕರ್ತರು ನಾವೆಲ್ಲ.
ಓಕೆ.
ಸ್ಕೂಲ್ ದೇವರಾಜ್ರವರು ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ನೆರವಾಗುವ ಮೂಲಕ ಸಮಾಜದ ಬಡವರಿಗೆ ಬೆನ್ನೆಲುಬು ಆಗುವಂತೆ ಕೆಲಸ ಮಾಡುತ್ತಿದ್ದು, ಶಿಡ್ಲಘಟ್ಟದ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದ ಬದಲಾಗುತ್ತಿರುವ ಮುಖವನ್ನು ಪ್ರತಿಬಿಂಬಿಸುತ್ತಿದ್ದಾರೆ.
ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಬಂದು ಇವತ್ತು ಅವರಿಗೆಲ್ಲ ಒಂದು ಉಪಹಾರ, ಅವ್ರ ಕೈಯಲ್ಲಾಗಂಥ ಸಮಾಜಮುಖಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಕೇಳಿ ಇವರಿಗೆ ಭಗವಂತ ಆಯುರು ಆರೋಗ್ಯ ಎಲ್ಲ ಎಲ್ಲ ಕೊಟ್ಟು ಕಾಪಾಡಲಿ. ಮುಂದೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯತ್ತು ರೂಪಿಸಲಿ ಅಂತ ನಮ್ಮ ಶಿಡ್ಲಘಟ್ಟದ BJP ಸ್ನೇಹಿತರು ಮತ್ತು ಎಲ್ಲ ಸ್ನೇಹಿತರು ಬಂದು ಇವತ್ತು ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾವು ಶುಭ ಕೋರ್ತಾ ಇದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಶ್ರೀರಾಮ ಶೋಭಾಯಾತ್ರೆ ಆಚರಣಾ ಸಮಿತಿ ಅಧ್ಯಕ್ಷರು ವೆಂಕಟೇಶ್, ಶಿವಮುಖಂಡ ಭರತ್, ಗುಡಿಹಳ್ಳಿ ಮಂಜುನಾಥ್, ಕೊತ್ತನೂರು ರವಿಚಂದ್ರ, ಮೇಲೂರು ಅನಿಲ್, ಲಕ್ಷ್ಮೀಕಾಂತ್, ಎಗ್ರೈಸ್ ಕಿರಣ್, ಶೋರೂಮು ದೇವರಾಜ್, ಜಯಪ್ರಕಾಶ್, ವೈಶಾಖ್, ಶ್ರೀವಿಷ್ಣು, ಮೇಲೂರು ಮಂಜುನಾಥ್, ಎಂ ಮಂಜುನಾಥ್, ಗುಡಿಹಳ್ಳಿ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.